ಸೆಂಟರ್ ಮಾಡ್ರು ಕಾಣ್ಲೆ ಅವಳು.
ಅಣ್ಣ ಅಣ್ಣ
ಲೈಟ್ ಸೆಂಟರ್ ಮಾಡೋ.
ಕನ್ಸ್ ಕಾಣ್ತಾವ್ರೆ ಅಗ್ಲತ್ತಲ್ಲೇ.
ರೆಡಿ. ಅಲ್ಲೊಂದು ಟೀ ಗ್ಲಾಸ್ ಇದೆ ತೆಗಿ.
ಹೇಳಿ.
ಇಲ್ಲ ಮೇಡಮ್, ಕಡಿ.
ಏನೋ ಇದೆ.
ರೆಡಿ.
ರೆಡಿ.
Rolling. Rolling. Rolling.
Action.
Call movement.
Sir call movement ಇದೆ ಸರ್, ಒಂದು ನಿಮಿಷ ಕಡೆ ಕಡೆ. ಹಾಂ ಸರ್, ಲೈಟ್ ಆಗಿ ಹಂಗೆ ಸ್ವಲ್ಪ Light action.
Rolling.
ಆ ಕಡೆ ಬರ್ತೀರಾ? ಹಂಗೆ ವಾಲ್ ಬರ್ತೀಯ ಒಂದು ಶೋಲ್ಡ್ರಿಗೆ. ಖುಷಿ ಖುಷಿ, ಕಾಲ್ ಕಾಲ್ ಮೂಮೆಂಟ್ ಇರಲಿ.
ಹೌದು,
ಇದು ಒಂದೇ ಐತಲ್ಲ, ಒಂದಕ್ಕೆ ಇಬ್ರಿಗಾಗಲ್ಲ.
ಆಗುತ್ತೆ ಆಗುತ್ತೆ. ಏನ್ ಸರ್?
ಕಾಕಾ ಈ ಕಡೆ.
ಏನು
Ready.
Ready sir, roll roll
ಆಯ್ತಾ? ಇಬ್ರು ರೆಡಿನಾ?
ನಿಂತ್ಬಿಟ್ಟು ಏನ್ ಮಾಡ್ತಿದ್ರಿ?
ready. ಚಲೋ ಮೂವಿ ಸಾಂಗ್ಸ್ ಇತ್ತಲ್ಲ ಅದರಲ್ಲಿ. ರೋಲ್
ಸರ್.
Roll Action.
rolling.
ಹಂಗೆ ಆಟ ಆಡ್ತಿದ್ರ? ಹಂಗೆ ಖುಷಿ ಖುಷಿ ಆಗಿದ್ದೀರಾ? ಮತ್ತೆ ನೋಡಿದ್ರಿ ಸರ್, ಖುಷಿಯಾಗಿರಿ, ಖುಷಿ ಆಗಿದ್ದೀರಾ? ಖುಷಿ ಆಗಿದ್ದೀರಾ? ಖುಷಿ ಇರಲಿ, ಸ್ಮೈಲ್ ಇರಲಿ, ಸ್ಮೈಲ್ ಇರಲಿ. ಒಬ್ಬರೊಬ್ರು ನೋಡ್ತಿದ್ರ ಸ್ಮೈಲ್, ಒಬ್ಬರೊಬ್ರು ನೋಡ್ತಿದ್ರ ಸ್ಮೈಲ್, ಒಬ್ಬರೊಬ್ರು ನೋಡ್ತಿದ್ರ ಸ್ಮೈಲ್. ಹಂಗೆ ಇರಲಿ, ಚೆನ್ನಾಗಿದೆ ಅದು. Smile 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 smile. Got it. Okay sir.
Okay.
ಅಲ್ಲಿ
ಸರ್ ಅಲ್ಲೇ ಇಲ್ಲೇ ನಿಲ್ಸ್ಕೊಳ್ಳೋಣ ಸರ್.
ಹಾ
ಇದೆ ಸರ್, ಶೀಟಿಗೆ
ಅವ್ರು ಬಂದು ಹಿಂದೆ ಸರ್ ಬಂದ್ಬಿಟ್ಟು ರೊಮ್ಯಾಂಟಿಕ್ ಆಗಿ ಹಿಂಗೇನೋ ಮಾಡಕ್ ಹೋಗ್ತಾರೆ.
ಹಾ
ರೆಡಿ.
ಹಿಂಗೆ ಬರ್ತಾರೆ, ಹಿಂಗ್ ಬಂದು ಫಸ್ಟ್ ಹಿಂಗೆ ಕೈ ನೀಡ್ತಾರೆ. ಕಾವೇರಿ ಒಂದ್ ಸ್ವಲ್ಪ ರಿಯಾಕ್ಟ್ ಮಾಡ್ತಾರೆ. ಅವರು ರಿಯಾಕ್ಟ್ ಮಾಡಿದ್ಮೇಲೆ ಹಿಂಗೆ ರಿಯಾಕ್ಟ್ ಮಾಡ್ತಾರೆ.
ಓಕೆ.
ಅವ್ರು ಅಷ್ಟೊತ್ತಿಗೆ ಹಿಂಗ್ ಬರಕ್ ಹೋಗ್ತಾರೆ.
ಹಾ, ಅಲ್ಲಿಂದ ಈ side movement.
ಇವ್ರು ಹಿಂಗೆ ತಳ್ಬಿಟ್ಟು ಈ ಕಡೆ ಇಲ್ಲಿಗೆ ಬರ್ತಾರೆ. ಮತ್ತೆ ಅಲ್ಲಿಗೆ ಅಗಸ್ತ್ಯರು ಬರ್ತಾರೆ, ತಪ್ಕೊಂಡು ಹಂಗೆ ಹೋಗ್ತಾರೆ, ಇವ್ರು ಹೊರ ಬರ್ತಾರೆ.
Okay
ಆ ಥರ
okay ready. ಅತ್ತಮ್ಮ ಸ್ಲಿಪ್ಪರ್ ಹಾಕೊಂಡಮ್ಮ. ಸ್ಲಿಪ್ಪರ್ ಕೊಟ್ರ ಅವಳ್ದು.
ಸರ್ ಓಡೋಗ್ತಾರೆ, ಹೋಗಿ ನಾಚ್ಕೊಂಡು ನಿಂತ್ಕೋತಾರೆ ಅಲ್ಲಿ. ಮತ್ತೆ ನೋಡ್ತೀರಾ, ಮತ್ತೆ ನೋಡ್ಬಿಟ್ಟು ಮತ್ತೆ ಇಲ್ಲೇ ಹೋಗ್ತೀರಾ ಮುಂದೆ. ಅಷ್ಟೊತ್ತಿಗೆ ಅಲ್ಲಿ ಹೋಗ್ಬೇಕು, ಇನ್ನೇನು ಹೋಗ್ಬೇಕು ಹತ್ರ, ಮತ್ತೆ ಅಲ್ಲಿಂದ ಎಸ್ಕೇಪ್ ಆಗ್ತಾರೆ. ರೆಡಿ.
ರೆಡಿ.
ಎಲ್ಲ ಸೇಮ್ ಇರ್ಲಿ. ಇಲ್ಲ, ಇಲ್ಲಿ ನಿಂತಿರ್ತಾರೆ ಅಕ್ಷಯ್. ನೀನ್ ಇಲ್ಲಿಂದ ಇಲ್ಲಿಗೆ ಬಾ, ಅಲ್ಲಿ ಬಂದು ಇದ್ ಮಾಡ್ತಿದ್ದಂಗೆ ಈ ಕಂಬದ ಹತ್ರ ಬರ್ತಾರೆ. ಹಂಗೆ ಆಮೇಲೆ ಮಾಡಿ ನೀವು ಆಟೋಮೆಟಿಕ್ ಆಗಿ ಬರತ್ತೆ. ರೆಡಿ ಕೊಡ್ರು ಅತ್ತಮ್ಮ, ಕೊಡೋ ಸ್ಲಿಪ್ಪರು.
ನೋಡಿ.
ರೆಡಿ.
ಕೊಡ್ರಪ್ಪ ಸ್ಲಿಪ್ಪರ್ ಕೊಡಿ ಬೇಗ.
ಹ್ಞೂ, ಬೇಕು ಬೇಕು.
ಇನ್ನೊಂದು ಬಗಣ.
ಬೇಕು.
ಓ ಓ ಓಡು ಓಡು.
ಎಲ್ಲ ತಗೊಂಬಂದ್ಬಿಡು, ಇನ್ನೊಂದು ತಗೊಂಬಂದ್ಬಿಡು ಅಷ್ಟೇ.
ಇನ್ನೊಂದು ನಾಗಬೇಕಂತೆ.
ಏನ್ ನಾಗ ಇಲ್ಲೇ ಇದಾನ್, ತಗೊಂಬಾ.
ಇನ್ನೇನು ಕಿಸ್ ಮಾಡ್ಬೇಕು ಅಂತ ಹೋಗ್ತಾರೆ. ನೋಡ್ತೀಯಮ್ಮ, ನೋಡ್ತಾರೆ ನೋಡಿದ್ರೆ ಸರ್, ತಡಬಾರ್ದು.
ಇರೋದು.
ಹಾಗೆ ಇದೆಯಾ? ಮತ್ತೆ ಕಿಸ್ ಮಾಡ್ಕೊಂಡು ಆ ಕಡೆ ಹೊರ್ಟೋದ ನೋಡಿ ಸರ್. ಹುಷಾರು ಹುಷಾರು.
ಹುಷಾರಮ್ಮ.
ಅಲ್ಲಿ ನಿಂತಿದ್ಯಾ ನೋಡಿದ್ರಿ ಸರ್, ಅಲ್ಲಿ ಹೋಗಿದ್ದಾರೆ.
ಫಾಲೋ ಮಾಡ್ರ.
ಅಲ್ಲಿ ನಿಂತಿದ್ರಮ್ಮ, ಬಂದ್ರೆ ಅಲ್ಲಿಗೆ ನೋಡ್ರೆ
ನಂದಲ್ಲ ಅಣ್ಣ ಅದು.
ನೋಡ್ರೆ ಹಾಗೆ ಹಂಗೆ ನಗ್ತೀರಿ ನಗ್ತೀರಿ. ಕೈ ಕೈ ಓವರ್ಲ್ಯಾಪ್ ಮಾಡಬೇಡಿ ಸರ್. ಈ ಕಡೆ
ಒಳ್ಳೆ ಬಿದ್ದಿದ್ದೀರಾ.
ನಗ್ತೀರಿ ನಗ್ತೀರಿ ನಗ್ತೀರಿ, ಖುಷಿ ಖುಷಿಯಾಗಿರಿ, ನಗ್ತೀರಿ ನಗ್ತಿದ್ರ ಖುಷಿ ಖುಷಿ.
ಉಲ್ಟಾ.
ಹಂಗೇನಾದ್ರು ತುಂಟತನ ಮಾಡ್ತೀರಮ್ಮ? ಹಂಗೆ ನಗ್ತೀರಿ ನಗ್ತೀರಿ, ಖುಷಿ ಖುಷಿಯಾಗಿ ನಗ್ತೀರಿ. ಹಂಗೆ ಹಂಗೆ ಮಾಡ್ತೀರಿ, ಏನೋ ಮಾಡ್ತೀರಿ. ಹಂಗೆ ಖುಷಿ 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 ಖುಷಿಯಾಗಿರಿ. ಝೂಮ್ ಝೂಮ್ ಹಾಕಿ ಸಿಕ್ಕಾಗ ಹಾಕೊಡ್ಬೇಕು ಝೂಮು.
ನಾಗಣ್ಣ ಅಂತವೆಲ್ಲ ಮಾಡ್ತಾರೆ ಸರ್, ಹೇಳೋದೇ ಬೇಡ.
ಸಿಕ್ಕಾಗ ಝೂಮ್ ಮಾಡ್ಕೊಬಿಡಿ. ಸ್ಟೈಲಾಗಿ ಬರ್ತಿದ್ರ ನೋಡಿ ಸರ್, ಹಂಗೆ ಬರ್ತಿದ್ರ ನೋಡಿ.
ಬಿಡು.
ಹೆಂಗಿದ್ರ? ಖುಷಿ ಖುಷಿ ಖುಷಿ.
2 ಸೆಕೆಂಡ್ ಪೋಸ್ ಮಾಡಕ್.
ಹಂಗೆ ನಗ್ತೀರಿ ನಗ್ತೀರಿ ನಗ್ತೀರಿ. ಒಟ್ನಲ್ಲಿ ಎಲ್ಲ ಮೋಟಿವೇಶನ್, ನಗು ಇರ್ಲಿ ಅಷ್ಟೇ, ಜೋರಾಗಿ ನಗು ಇರ್ಲಿ. ನಗ್ತಿದ್ದೀರಾ, ಒಬ್ಬೊಬ್ರು ನೋಡ್ತಿದ್ದೀರಾ, ಹಂಗೆ ರೀ, ಹಂಗೆ ನಗ್ತಿದ್ದೀರಾ, ಖುಷಿ. ಹಂಗೆ ರೀ, ಹಂಗೆ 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 ಖುಷಿ ಖುಷಿ, ಜಾಲಿ ಜಾಲಿ ಆಗಿದ್ದೀರಾ, ಜಾಲಿ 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 ಆಗಿದ್ದೀರಾ. ಖುಷಿ ರೀ, ಖುಷಿ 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 ಖುಷಿ
ಹೊಡಿಯಮ್ಮ, ಇನ್ನೊಂದೆರಡು ಹೊಡಿಯಮ್ಮ. ರಕ್ಷಿತ್ ಬಿದ್ದಂಗ್ ಮಾಡು ಅವಾಗ. ಹಾ.
ಖುಷಿ ಖುಷಿ ಇರ್ಲಿ,
ಇದು ಕ್ರಿಶ್ ಮೂವಿಲಿ ಹಿಂಗ್ ಬಿದ್ದೋಗ್ತಾಳಲ್ಲ,
ಹೆಂಗೆ?
ಖುಷಿ ಖುಷಿ ಖುಷಿ.
ಹಂಗಲ್ಲ, ಅಲ್ಲಿ ಬೀಳ್ತೀನಿ ಇಟ್ಕೋತೀರಾ?
ಡಾರ್ಲಿಂಗ್ ಕೈ ಬಿಟ್ಟು ನೋಡಿ ಒಂದ್ಸರಿ.
ಹರ ಹರ ಮಹಾದೇವ ಶಂಭೋ ಶಂಕರ.
ಅಣ್ಣ, ಎಕ್ಸ್ಟ್ರಾ ಚಡ್ಡಿ ತಂದಿಲ್ಲ ಅಣ್ಣ.
ಮೈಕಲ್ಲಿ.
ಚಡ್ಡಿ ಹಾಕಿದೆ ಮಲಿ.
ಅಂಡ್ರೋರ್ ಹಾಕೋಣ ನಾನು.
ಇವತ್ತು ಹಾಕಿದೀನಿ.
ಇಟ್ಬಿಟ್ಟು ಬಾರ, ಇಟ್ಬಿಡ್ತೀನಿ.